ಇವತ್ತು ದಿನಾಂಕ 11/9/2025ಗೆ ಉಡುಪಿ ಸೆನ್ PI Ramachandra Nayak ಹಾಗೂ ಸೆನ್ ಪೊಲೀಸ್ ಸ್ಟೇಷನ್ ಹಾಗೂ Udupi sub division crime staff ಅವರ ತಂಡ ಸುಮಾರು 65 ಕೆಜಿ ಗಾಂಜಾವನ್ನು ಒಂದು ಗೂಡ್ಸ್ ಲಾರಿಯಲ್ಲಿ ಸಾಗಾಟ ಮಾಡ್ತಿರುವಂಥ 65 ಕೆಜಿ ಗಾಂಜಾವನ್ನು ಸೀಸ್ ಮಾಡಿದ್ದಾರೆ. ಇದು ಉಡುಪಿ ಹಾಗೂ ಮಂಗಳೂರು ಹಾಗೂ ಕರಾವಳಿ ಪ್ರದೇಶಕ್ಕೋಸ್ಕರ ಸಪ್ಲೈ ಮಾಡಿರುವಂತಹ ಡ್ರಗ್ಸ್ ಅಂತ ನಮಗೆ ತಿಳಿದು ಬಂದಿದೆ. ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರುವ ಮಾಹಿತಿ ಏನಂದರೆ, ಇದು ಆಂಧ್ರ ಪ್ರದೇಶ ಒಡಿಶಾ ಬಾರ್ಡರ್ ಕಡೆಯಿಂದ ಟ್ರಾನ್ಸ್ಪೋರ್ಟೇಷನ್ ಆಗಿದೆ ಅಂತ ನಮಗೆ ತಿಳಿದು ಬಂದಿರುವ ಮಾಹಿತಿ. ಇದರಲ್ಲಿ ಇಬ್ಬರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಅದರಲ್ಲಿ ಒಬ್ಬರು ಗಣೇಶ್, 38 ವಯಸ್ಸು, ಹುಣಸೂರು ಮೂಲದವರು. ಇನ್ನೊಬ್ಬರು ಗೋಪಾಲ್ ರೆಡ್ಡಿ, 43 ವಯಸ್ಸು, ಆಂಧ್ರ ಪ್ರದೇಶ ಅನಂತಪುರ ಮೂಲದವರು. ಇದರಲ್ಲಿ ಇನ್ನೂ ಕೆಲವರು ಭಾಗಿಯಾಗಿದ್ದಾರೆ. ಅವರನ್ನು ಮತ್ತೆ ತನಿಖೆ ಮಾಡಿ, ಅವರನ್ನು ಪತ್ತೆ ಮಾಡಿ ಅವರನ್ನು ಸಹ ತನಿಖೆಯಲ್ಲಿ ಒಳಪಡಿಸಲಾಗ್ತದೆ.